ಎಲ್ಲರಿಗೂ ನಮಸ್ಕಾರ. ಕುಸುಮ ಪ್ರದೀಪ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇದು ಲಕ್ಷ್ಮೀಕಾಂತ ಸ್ವಾಮಿನ ಹಟ್ಟಿಗುಡಿಯಿಂದ ದೇವಸ್ಥಾನಕ್ಕೆ ತಗೊಂಡೋಗ್ತಾ ಇರೋದು. ಮೆರವಣಿಗೆ ಮುಖಾಂತರ ದೇವಸ್ಥಾನಕ್ಕೆ ತಗೊಂಡೋಗಿ ಮತ್ತೆ ಇನ್ನೂ ಹೆಚ್ಚಿನ ಅಲಂಕಾರ ಮಾಡಿ ಮತ್ತೆ ಊರೆಲ್ಲ ಮೆರವಣಿಗೆಗೆ ಕರ್ಕೊಂಡು ಬರ್ತಾರೆ. ಇದು ಮುಳ್ಳೂರಿನಲ್ಲೇ ಇವತ್ತು ಲೈಟಿಂಗ್ ಸಹ ಹಾಕಿರೋದು, ತುಂಬ ಚೆನ್ನಾಗಿ ಹಾಕಿದ್ದಾರೆ. ಹಾಗೆ ಹುಡುಗರೆಲ್ಲ ಕಟೌಟ್ ಹಾಕಿಸ್ಕೊಂಡಿದ್ದಾರೆ. ಅದರಲ್ಲಿ ನನ್ನ ಚಿಕ್ಕ ಮಗನ್ನೇ ತನ್ವಿಕ್ನು ಕೂಡ ಹಾಕಿದ್ದಾರೆ. ಅವನೇ ಲಾಸ್ಟಲ್ಲಿರೋನು. ದೇವಸ್ಥಾನ ಸುತ್ತ ತುಂಬ ಚೆನ್ನಾಗಿ ಲೈಟಿಂಗ್ ಅಲಂಕಾರ ಮಾಡಿದ್ದಾರೆ. ಯಾವ ಥರ ಕಾಣಿಸ್ತಾ ಇದೆ ನೀವೇ ನೋಡಿ. ಇದು ಮೆರವಣಿಗೆಗೆ ಬರೋಕ್ಕೆ ಇದ್ರ ಹೆಸರು ಸತ್ಕ ಅಂತಾರಂತೆ. ಅದನ್ನು ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಇದು ನಮ್ಮ ಊರಿನ ಶನಿ ದೇವರ ದೇವಸ್ಥಾನ. ನೀವು ನೋಡ್ತಾ ಇರೋದು ನವಗ್ರಹಗಳು. ಹಾಗೆ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಹೂವಿನ ಹಾರ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನಾಗರಕಟ್ಟೆ, ಹರಳಿಕಟ್ಟೆ ಕೂಡ ಅಂತಾರೆ. ಇದು ನಾಳೆ ನಡೆಯುವಂತಹ ಕಾಳಮ್ಮನ ದೇವಸ್ಥಾನ. ನಾಳೆಗೆ ಸಿದ್ಧವಾಗ್ತಿದೆ. ಕಳಸ ಎಲ್ಲ ಕಟ್ಟಿ ರೆಡಿ ಮಾಡ್ತಾ ಇದ್ದಾರೆ. ಕಾಳಮ್ಮನ ಮೂಲ ವಿಗ್ರಹ ಇರೋದಿಲ್ಲೇನೆ. ಒಂದು ಚಿಕ್ಕ ಮಂಟಪ ಥರ ಇದೆ, ಅದರಲ್ಲಿ ಕಾಳಮ್ಮನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಕೊಂಡಕ್ಕೆ ಸಿದ್ಧವಾಗಿರುವಂತಹ ಸೌದೆಗಳು. ತುಂಬ ಮಳೆ ಬಂದು ನೆಂದಿದೆ. ಆದರೂ ಎಷ್ಟೇ ಒದ್ದೆ ಆಗಿದ್ರೂ ನಾಳೆ ಕೊಂಡಕ್ಕೆ ಹಾಕಿದ ತಕ್ಷಣ ಹತ್ಕೊಳ್ಳುತ್ತೆ. ಇದೇ ಅಲ್ವಾ ದೇವಿ ಪವಾಡ. ಇದು ಮೆರವಣಿಗೆಗೆ ಸಿದ್ಧ ಮಾಡ್ತಿರೋದು. ಲಕ್ಷ್ಮೀಕಾಂತನ ದೇವಸ್ಥಾನ. ಲಕ್ಷ್ಮೀಕಾಂತ ಸ್ವಾಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ಇವರು ನಮ್ಮ ಲಕ್ಷ್ಮೀಕಾಂತ ಸ್ವಾಮಿ ಅರ್ಚಕರು. ಟೈಮು ಹನ್ನೆರಡು ಗಂಟೆ ರಾತ್ರಿ. ಇನ್ನೂ ಜನ ಎಷ್ಟೊಂದು ಜನ ಇದ್ದಾರೆ ನೋಡಿ. ವಾತಾವರಣ ತುಂಬ ಚೆನ್ನಾಗಿತ್ತು, ಕೂಲ್ ಕೂಲಾಗಿತ್ತು. ನಮ್ಮ ಮನೆ ಹತ್ರ ಮೆರವಣಿಗೆ ಬಂದಾಗ ಟೈಮು ಒಂದೂವರೆ. ಅಷ್ಟರಲ್ಲಿ ಮಕ್ಕಳೆಲ್ಲ ಕಾದು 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 ನಿದ್ದೆ ಮಾಡಿಬಿಟ್ಟಿದ್ದು, ಏಳಿಸ್ಲಿಲ್ಲ. ಯಾಕಂದರೆ ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಬಂದಿದ್ದರು. ಆದ್ದರಿಂದ ಮಕ್ಕಳನ್ನ ಏಳ್ಸೋಕೆ ಹೋಗಲಿಲ್ಲ.
ಲಕ್ಷ್ಮೀಕಾಂತ ಸ್ವಾಮಿ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮತ್ತೆ ನಮ್ಮ ಮನೆ ಹತ್ರ ಬಂದಾಗ ಪೂಜೆ ಕೊಡ್ತಿದ್ದಾರೆ. Thank you for watching.